ಆರಾಧ್ಯ ದೈವನ ನೆನೆಯಲು ಶ್ರೀಮಠದ ನಿರ್ಮಾಣಕ್ಕೆ ಆಶ್ರಯದಾತನ ಸೂರ್ಯಕಾಂತ ರಾಮ್ಜಿ ಚನ್ನಮಲ್ಲ ಶಿವಾಚಾರ್ಯರ ನೂತನ ಮಠ ಉದ್ಘಾಟನೆ ಹಾಗೂ ಶ್ರೀಗಳ ತುಲಾಭಾರ ಸೇವೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಾಡಿಯಾಳ ಗ್ರಾಮದಲ್ಲಿ ಗುರುಪೂರ್ಣಿಮೆ ನಿಮಿತ್ತವಾಗಿ ನೂತನ ಶ್ರೀಗುರು ಚನ್ನಮಲ್ಲೇಶ್ವರ ಮಠದ ಉದ್ಘಾಟನೆ ಹಾಗೂ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ 701ನೇ ತುಲಾಭಾರ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮಡಿಯಾಳ ಗ್ರಾಮದ ಪ್ರಮುಖರಲ್ಲೊಬ್ಬರಾದ ಶ್ರೀಮಠದ ಪರಮಭಕ್ತ ಸೂರ್ಯಕಾಂತ ರಾಮಜಿಯವರ ಸ್ವ ಇಚ್ಛೆಯ ಭಾವದಿಂದ ಶ್ರೀಮಠದ ನಿರ್ಮಾಣಕ್ಕೆ ಸ್ವಂತ ಭೂಮಿಯನ್ನು ದೇಣಿಗೆಯಾಗಿ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಡದಾಳ ತೇರಿಮ ಮಠದ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯರು, ಯಾವುದೇ ಒಂದು ಕಾರ್ಯಕ್ರಮ ಸಮಾಜಮುಖಿ ಸರ್ವತೋಮುಖ ಅಭಿವೃದ್ಧಿ ಕಾರ್ಯಗಳಿಗೆ ಸಮಸ್ತ ಭಕ್ತವೃಂದವೇ ಕಾರಣ ಎಂದರು. ಮನುಷ್ಯರನ್ನು ದೇವರ ರೂಪದಲ್ಲಿ ಕಾಣುವ ಶಕ್ತಿ ಗುರುವಿನ ಶ್ರದ್ಧಾಭಕ್ತಿಯಿಂದ ಮಾತ್ರ ಸಾಧ್ಯ. ತನ್ನ ತನುವನ್ನು ಬದಿಗೊತ್ತಿ ಪರರ ಜೀವನಕ್ಕೆ ಬೆಳಕಾಗುವ ಪ್ರಬುದ್ಧತೆ ಇರುವವರೇ ದೇವ ಮಾನವರಾಗುತ್ತಾರೆ. ಯಾವುದೇ ಕೆಲಸ ಮಾಡಿದರೆ ಅದು ಸ್ವಚ್ಛ ಮನಸ್ಸಿನಿಂದ ಮಾಡಬೇಕು. ಪ್ರತಿಯೊಬ್ಬರು ತಮ್ಮ ತಂದೆ ತಾಯಿಗಳಿಗೆ ಗೌರವ ನೀಡುವ ಪ್ರವೃತ್ತಿ ಬೆಳೆಸಿಕೊಳ್ಬೇಕು. ಪರೋಪಕಾರದ ಜೀವನವೇ ಮನುಷ್ಯ ಜೀವನದ ಸಾರ್ಥಕತೆ ಎಂದರು. ನಂತರ ಅಪಾರ ಭಕ್ತ ವೃಂದದೊಂದಿಗೆ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿಗಳ ತುಲಾಭಾರ ಕಾರ್ಯಕ್ರಮ ಜರುಗಿತು.
ಲಿಂಗೈಕ್ಯ ಚನ್ನಮಲ್ಲೇಶ್ವರ ಶಿವಯೋಗಿ ಶಿವಾಚಾರ್ಯರ ಸ್ವರೂಪದೊಳಗ ಇವತ್ತು ಯಾರನ್ನ ನಾವು ಕಾಣ್ತೀವಿ ಅಂದ್ರ ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂಧುಗಳೇ. ಯಾಕಪ್ಪ ಅಂದ್ರೆ ಇವತ್ತು ಗುರುಪೂರ್ಣಿಮೆ ನಿಮಿತ್ತವಾಗಿ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ನೋಡಿ, ನಾನಂತ ಇದ್ದೆ ಪರಮ ಪೂಜ್ಯರಿಗೆ, ಬಹುಶಃ ನಾವೆಲ್ಲ ಬಡದಾಳದೊಳಗ ಒಂದು ಲಿಂಗೈಕ್ಯ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಜಾತ್ರೆ ನೋಡ್ತಿದ್ದೀವಿ, ಮತ್ತ ನಂತರ ಪರಮ ಪೂಜ್ಯ ಗುರುಗಳ ಒಂದು ಜನ್ಮ ದಿನೋತ್ಸವದೊಳಗ ನೋಡ್ತಾ ಇದ್ದೀವಿ ಇಷ್ಟೆಲ್ಲ ಸಹಸ್ರಾರು ಭಕ್ತರು. ಇವತ್ತ ಮೂರನೇ ಜಾತ್ರೆ ಅದು ಎಲ್ಲೇ ಆದ್ರೂ ಇದ್ರ ಮಾಡ್ಯಾಳದೊಳಗತ್ತ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂಧುಗಳೇ. ಯಾಕಪ್ಪ
ಇಲ್ಲಿ ಪರ್ಯಂತರವಾಗಿ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ಸಾಗಿ ಬಂದು ಈಗ ಕೊನೆ ಹಂತವನ್ನು ತಲುಪ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ನಾವು ನಮ್ಮ ಕಮಿಟಿಯವರು ನಾವು ಅಂದ್ಕೊಂಡಿದ್ದಿಲ್ಲ ಇಷ್ಟು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗುತ್ತಾ ತಿಳ್ಕೊಂಡು ವಿಚಾರ ಕೂಡ ಮಾಡಿರಲಿಲ್ಲ. ಇಲ್ಲಿ ಏನದಂದ್ರ, ಗುರು ಬೇಕಾ ತಂಗಿ ಗುರು ಬೇಕಾ, ಶಿರದವಳು ಕರಬಿಟ್ಟು ಗಿರಿಜಾದವನ ಮಲ್ಪ, ಗುರು ಬೇಕಾ ತಂಗಿ ಗುರು ಬೇಕಾ. ಇವತ್ತಿನ ಸಮಾಜದೊಳಗೆ ಏನ್ ಬೇಕಾಗಿದೆ ಅಂದ್ರ, ಶಿರದವಳು ಕರಬಿಟ್ಟು ಗಿರಿಜಾದವನ ಮಲ್ಪ.
ಲಿಂಗ ಸಾಮರಸ್ಯವನ್ನ ಕೂಡಿಸಿಕೊಟ್ಟು ಒಬ್ಬ ವ್ಯಕ್ತಿಯನ್ನ ದೇವರನ್ನ ಮಾಡ್ತಕ್ಕಂಥ ಕೆಲಸ ಯಾರು ಮಾಡ್ತಾರೆ ಅಂದ್ರೆ ಗುರುಗಳು ಮಾಡ್ತಾರೆ. ಯಾಕಂದ್ರೆ ಇವತ್ತು ನಾವು ಶರಣಬಸಪ್ಪ, ಬಸವಣ್ಣ, ಅಕ್ಕಮಾದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಸಿದ್ಧಾರೂಢರು ಎಲ್ಲರನ್ನು ನೋಡ್ಕೋತ ನೋಡ್ಕೋತ ಹೋದ್ರೆ ಅವ್ರ ಹಿಂದೆ ಒಬ್ಬರು ಗುರುಗಳದಾರ. ಗುರುಗಳದಾರ. ಅವರೆಲ್ಲ ಇವತ್ತೆಲ್ಲ ಏನೇ ಬಿಟ್ರು ಅಂದ್ರೆ ಶಿಷ್ಯರಾಗಿರ್ತಕ್ಕಂಥವ್ರು ಇವತ್ತು ದೇವರಾಗಿದ್ದಾರೆ. ಸಿದ್ಧಾರೂಢ ದೇವರಾಗಿದ್ದಾನೆ, ಬಸವಣ್ಣ ದೇವರಾಗಿದ್ದಾನೆ, ಶರಣಬಸಪ್ಪ ದೇವರಾಗಿದ್ದಾನೆ. ಇವರೆಲ್ಲ ದೇವರಾಗಲ ಕಾರಣ ಶಿರದೋಳು ಕರಬಿಟ್ಟು ಗಿರಿಜಾದವನ ಮಾಳ್ಪ. ಗಿರಿಜಾದವ ಅಂದ್ರ ಪರಮಾತ್ಮ. ಮನುಷ್ಯನನ್ನ ಮಾದೇವನಾಗಿ ಮಾಡ್ತಕ್ಕಂಥದ್ದು ಯಾರು ಮಾಡಬಹುದಂದ್ರೆ ಒಬ್ಬ ಗುರು, ಸಮರ್ಥನಾಗಿರ್ತಕ್ಕಂಥ ಗುರು ಶಿಷ್ಯನನ್ನ ದೇವರನ್ನಾಗಿ ಮಾಡ್ಲಿಕ್ಕೆ ಬರ್ತದೆ. ಇವತ್ತಿನ ಸಮಾಜದೊಳಗ ಒಬ್ಬ ಗುರು ತಾನು ಮಾಡ್ತಕ್ಕಂಥ ಕೆಲಸ ಎಷ್ಟದಂದ್ರೆ ಬಹುತೇಕ ಬಹಳಷ್ಟದ. ತನ್ನತನವನ್ನ ಸುಟ್ಟುಕೊಂಡು ಪ್ರಣತೆಯಲ್ಲಿ ತಲೆ ಎತ್ತಿ ನಿಂತಿರ್ತಕ್ಕಂಥ ದೀಪ ಬತ್ತಿ ತನ್ನನ್ನು ತಾನೇ ಸುಟ್ಕೋತದ, ಮತ್ತೊಬ್ರು ಬೆಳಕು ಕೊಡ್ತದ. ಸುಗಂಧವನ್ನ ಬೀರ್ತಕ್ಕಂಥ ಊದಿನ ಕಡ್ಡಿ ತನ್ನನ್ನು ತಾನೇ ಸುಟ್ಕೊಂಡು ನಮಗ ಸುಗಂಧವನ್ನ ಕೊಡ್ತದ. ಕಸವನ್ನ ತಿಂದಿರ್ತಕ್ಕಂಥ ಆಕಳ ರಸವನ್ನ ಕೊಡ್ತದೆ. ಕಲ್ಲಿನ ಪೆಟ್ಟನ್ನ ತಿಂದಿರ್ತಕ್ಕಂಥ ಮಾವಿನ ಮರ ಹಣ್ಣನ್ನು ಕೊಡ್ತದೆ. ಇವೆಲ್ಲ ಏನು ಕೇಳಿಕೊಂಡ್ರೆ ಪರೋಪಕಾರಾರ್ಥ ಮಿದಂ ಶರೀರಂ. ಮನುಷ್ಯ ತನ್ನ ಜೀವನದೊಳಗೆ ಏನಾರ ಸಾಧಿಸ್ಬೇಕಂದ್ರೆ, ಏನಾರ ಮಾಡ್ಬೇಕಂದ್ರೆ ಪರೋಪಕಾರ ಮಾಡ್ಬೇಕು. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತನ್ನನ್ನು ತಾನು ಅರ್ಥ ಮಾಡಿಕೊಂಡು ಜೀವನ ಪರಿವರ್ತನೆ ಮಾಡಿಕೊಂಡಾಗ ಮಾತ್ರ ಮನುಷ್ಯನ ತನವನ್ನ ಹೋಗಲಾಡಿಸಿ ಮಹಾದೇವನಾಗಲಿಕ್ಕೆ ಬರ್ತದೆ.